ಸಖತ್ತಾಗಿ ಪಟ್ಟುಗಳ ಪ್ರದರ್ಶನ, ಕಷ್ಟಕರ ಭಂಗಿಗಳು ಸರಳ ರೀತಿಯಲ್ಲಿ ಅನಾವರಣ, ತುಂಬು ಉತ್ಸಾಹದಲ್ಲಿ ನಡೆದ ಯೋಗಾಭ್ಯಾಸ. ಇದು ಮುಧೋಳ ತಾಲೂಕಿನಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆ ಸಂಭ್ರಮ. ಇಂಗಳಿಗಿಯ ಮೃತ್ಯುಂಜಯ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನೂತನ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಯೋಗ ದಿನದ ಸಡಗರ ಜೋರಾಗಿತ್ತು.
ಈ ದಿನದ ಎಲ್ಲ ಗ್ರಾಮಸ್ಥರು ನಮ್ಮ ಶಾಲೆಗೆ ಆಗಮಿಸಿ ನಮ್ಮ ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಅವರೂ ಕೂಡ ಯೋಗವನ್ನು ಮಾಡಿದ್ದಾರೆ. ಯೋಗವನ್ನು ಮಾಡುವುದರಿಂದ ನಮಗೆ ಆರೋಗ್ಯಕರವಾಗಿರಬಹುದು ಹಾಗೂ ವಿದ್ಯಾರ್ಥಿಗಳ ಜೀವನದಲ್ಲಿ ಓದುವ ಅಭ್ಯಾಸವನ್ನು ನೆನಪಿಡಲು ನಮಗೆ ಬಹಳ ಸೂಕ್ತವಾಗಿದೆ ಎಂದು ಹೇಳ್ತೀನಿ.
ಒಬ್ಬರಿಗಿಂತ ಒಬ್ಬರು ಅದ್ಭುತವಾಗಿ ಯೋಗದ ಪಟ್ಟುಗಳನ್ನ ಪ್ರದರ್ಶನ ಮಾಡಿದ್ರು. ನೂರಾರು ವಿದ್ಯಾರ್ಥಿಗಳು ಸಾಮೂಹಿಕ ಯೋಗದಲ್ಲಿ ಖುಷಿ ಖುಷಿಯಿಂದ ಭಾಗಿಯಾಗಿದ್ರು.
ಯೋಗ ದಿನಾಚರಣೆ ನಾವು ಯೋಗ ದಿನದ ಪ್ರಯುಕ್ತ ಮಾತ್ರ ಅಲ್ಲದೆ ಪ್ರತಿದಿನನೂ ಆಚರಿಸ್ಬೇಕಂತ ಕೇಳ್ಕೊತೀನಿ. ನಮ್ಮ ಶಾಲೆಯಲ್ಲಿ ಯೋಗ ದಿನಾಚರಣೆ ಅಷ್ಟೇ ಅಲ್ಲದೆ ಪ್ರತಿ ಶನಿವಾರ ವ್ಯಾಯಾಮ ಮಾಡೋದು, ಯೋಗಾಸನ ಮಾಡೋದು ಎಲ್ಲ ನಮ್ಮ ಪಿ ಸರ್ ಮಾಡಿಸ್ತಾರೆ. ಇದು ನಮ್ಗೆ ಭಾಳ ಖುಷಿ ತಂದೈತಿ. ಪ್ರತಿ ವರ್ಷ ಹಿಂಗೆ ಆಚರಿಸ್ತಾ ಹೋಗುನು.
ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಹಿರಿಯರು ಕೂಡ ಯೋಗಾಭ್ಯಾಸದಲ್ಲಿ ಭಾಗಿಯಾಗಿ ಯೋಗ ಮಾಡಿದ್ದು ವಿಶೇಷವಾಗಿತ್ತು.
ಸತತ 4 ವರ್ಷಗಳವರೆಗೆ ನಮ್ಮ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ವಿಶ್ವ ಯೋಗ ದಿನಾಚರಣೆ ನಡೀತಾ ಬಂದದ. 2022ರಲ್ಲಿ ನಮ್ಮ ಶಾಲೆಗೆ ಹೊಸದಾಗಿ SDMC ಬಂದ ಪ್ರಯುಕ್ತ SDMC ಅವರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದರು. ಪ್ರತಿ ಬಾರಿ ಊರಿನ ಗಣ್ಯಮಾನ್ಯರು ಮತ್ತು SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬಂದಾರ. ಊರಿನ ಎಲ್ಲ ಗಣ್ಯಮಾನ್ಯರು ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಬಹಳ ಉತ್ಸಾಹದಿಂದ ಅತ್ಯುತ್ತಮವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬಂದಾರ.
ಸತತ 4 ವರ್ಷಗಳಿಂದ ಈ ಶಾಲೆಯಲ್ಲಿ ವಿಶ್ವ ಯೋಗ ದಿನವನ್ನ ಆಚರಿಸಿಕೊಂಡು ಬರಲಾಗ್ತಿದೆಯಂತೆ. ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಸ್ಪಂದನೆ ಸಿಗ್ತಾ ಇದೆ ಅಂತಾರೆ ಶಾಲಾ ಮುಖ್ಯೋಪಾಧ್ಯಾಯರು. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಈ ವರ್ಷದ ಧ್ಯೇಯ ವಾಕ್ಯವಾಗಿದೆ. 11ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ವಿಶ್ವದ ನೂರಾರು ರಾಷ್ಟ್ರಗಳು ಒಪ್ಪಿಕೊಂಡಿವೆ. ಭಾರತದಲ್ಲಂತೂ ಪ್ರತಿ ಗ್ರಾಮ ಗ್ರಾಮದಲ್ಲಿ ಆಚರಣೆ ಮಾಡಲಾಗ್ತಿದೆ. Run TV news, Ingalagi. ಮನೆ, ಬ್ಯಾಂಕ್, ಕಚೇರಿಗಳ ಸುರಕ್ಷತೆ, ಕಳ್ಳತನ ತಡೆಗಟ್ಟಲು, ಅಗ್ನಿ ಅವಘಡಗಳನ್ನ ಪತ್ತೆ ಹಚ್ಚಲು ಬೆಸ್ಟ್ ಉಪಾಯ ಅಂದ್ರೆ ಕೀರ್ತನ ಸೆಕ್ಯೂರಿಟಿ ಸೊಲ್ಯೂಷನ್ಸ್. ನಿಮ್ಮ ಮನೆ, ಕಚೇರಿ, ಬ್ಯಾಂಕ್ ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ ಅಹಿತಕರ ಘಟನೆಗಳನ್ನ ತಡೆಗಟ್ಟಲು ಸಿಸಿಟಿವಿ ಅಳವಡಿಕೆ, fire alarm system, burglar alarm system, ಅಗ್ನಿ ಅನಾಹುತಗಳ ನಿಯಂತ್ರಕ, ಸ್ಮೋಕ್ ಡಿಟೆಕ್ಟರ್, ನೆಟ್ವರ್ಕಿಂಗ್, ಬಯೋಮೆಟ್ರಿಕ್ನಂತಹ ಗುಣಮಟ್ಟದ ಸಲಕರಣೆಗಳು ಇಲ್ಲಿ ಲಭ್ಯ. ಯೋಗ್ಯ ದರದಲ್ಲಿ ಪ್ರತಿಷ್ಠಿತ ಕಂಪನಿಗಳ ತಂತ್ರಜ್ಞಾನ ವಸ್ತುಗಳು ಇಲ್ಲಿವೆ. ನಮ್ಮ ಸಿಬ್ಬಂದಿಗಳೇ ಬಂದು ಫಿಟ್ ಮಾಡಿಕೊಡ್ತಾರೆ. ಜೊತೆಗೆ 100% ಸರ್ವಿಸ್ ಗ್ಯಾರಂಟಿ. ಉತ್ತಮ ತಂತ್ರಜ್ಞಾನ ಅಳವಡಿಕೆಗಾಗಿ ಇಂದೇ ಭೇಟಿ ನೀಡಿ ಕೀರ್ತನ ಸೆಕ್ಯೂರಿಟಿ ಸೊಲ್ಯೂಷನ್ಸ್. ಸ್ಥಳ: ಮಲ್ಲಮ್ಮನಗರ, ಲೋಕಾಪುರ ರೋಡ್, ಮುಧೋಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8971687603 ಅಥವಾ 9880659869.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.